ನಿಮಿಷ, ಇದರ ಮಧ್ಯದಲ್ಲಿ ಒಂದು ಪ್ರಕಟಣೆ. ಸೊ ನಾವು ಇವತ್ತು ವಿಧಾನಸಭೆ ಮತ್ತು ವಿಧಾನಸಭೆ ಅಧಿವೇಶನ ನಮ್ಮ ಶಾಸಕರ ಅಧಿಕಾರಿಗಳಿಗೆ ಮತ್ತು ಬಂದು ನೋಡೋದು ಮಾತ್ರ ಅಲ್ಲ, ನಮ್ಮ ಸಮಾಜ ಎಲ್ಲ ವರ್ಗದವರಿಗೆ ಕೂಡ ಇದ್ರಲ್ಲಿ ಭಾಗ ಒಂದು ಬಂದು ನೋಡಬೇಕು, ಅದು ಅವರದ್ದು ನಮ್ಮದೇ ಆದ ಸಹ ಭಾವನೆ ಬರ್ಬೇಕಂತೇಳಿ ಒಂದೊಂದು ದಿವಸ ಒಬ್ಬರು, ನಿನ್ನೆ ರೈತರು, ಒಂದು ದಿವಸ ಅಂಗವಿಕಲರು, ಕೂಲಿ ಕಾರ್ಮಿಕರು, ಕಸ ಹೆಕ್ಕುವವರು, ಇಂಥ ಬೇರೆ ಬೇರೆ ವರ್ಗದವರು ಕೂಡ ನಾವು ಆಹ್ವಾನಿಸಿದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಟ್ರಾನ್ಸ್ಜೆಂಡರ್ಸ್, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಇವತ್ತು ನಾವು ಅವರನ್ನು ಆಹ್ವಾನಿಸಿ ಇವತ್ತು ಬಹುಶಃ ತಾರೀಕು ಹದಿನಾಲ್ಕು ಎರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷರ ಗ್ಯಾಲರಿಯಿಂದ ಸದನವನ್ನು ವೀಕ್ಷಿಸುತ್ತಿರುವ ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯ ಸಮುದಾಯಕ್ಕೆ ನಾನು ಇಡೀ ಸದನದ ಪರವಾಗಿ ನಾನು ಸ್ವಾಗತಿಸಿ ನನ್ನ ಅಭಿನಂದನೆ ಭಾಷಣ ಬಯಸ್ತೇನೆ. ಆರೋಗ್ಯ ಸಚಿವರ
ಅಧ್ಯಕ್ಷರೇ, ತಾವು ಇವತ್ತು ವಿಶೇಷವಾದಂತಹ ಒಂದು ಪ್ರಕ್ರಿಯೆಗೆ ಪ್ರಾರಂಭ ಮಾಡಿದ್ದೀರಾ ಮತ್ತು ತೃತೀಯ ಲಿಂಗ ಅಂತ ಏನ್ ಹೇಳ್ತೀವಿ, ಅವರನ್ನ ಇಲ್ಲಿಗೆ ಬರ್ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳ ಒಂದು ನನಗನ್ಸುತ್ತೆ ಈ ಮುಖ್ಯ ವಾಹಿನಿಗೆ ತರ್ತಕ್ಕಂಥದ್ದಕ್ಕೆ ಮತ್ತು ಅವರ ವಿಚಾರಗಳಿಗೆ ಸ್ವಲ್ಪ ಗಮನವನ್ನು ಹಾರೈಸ್ತಕ್ಕಂಥದ್ದು ನಮ್ಮ ಅಧಿ ನಮ್ಮ ಒಂದು ಶಾಸನ ಸಭೆಯಲ್ಲಿ ಆಗ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಆ, ಅವರ ವಿಚಾರದಲ್ಲಿ ನಾವು ಅನೇಕ ಸಂದರ್ಭದಲ್ಲಿ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತೀವಿ. ಆದರೆ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಇನ್ನೂ ಬಹಳಷ್ಟು ನಾವು ಪ್ರಯತ್ನಗಳು ಮಾಡಬೇಕಾಗಿದೆ. ಮತ್ತು ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಯಾವ ಅವರ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಯಾವುದೇ ರೀತಿಯ ಅವರು ಬೇರ್ಪಡೆ ಮಾಡ್ತಕ್ಕಂಥದ್ದು ಇರಬಾರ್ದು. ಎಲ್ಲತ್ರಲ್ಲೂ ಕೂಡ ಅವರಿಗೆ ಅವಕಾಶಗಳಿದೆ. ಎಲ್ಲ ಕ್ಷೇತ್ರ, ಎಲ್ಲ ಉದ್ಯೋಗ, ಎಲ್ಲ ಒಂದು ಹಂತದಲ್ಲೂ ಕೂಡ ಅವರಿಗೆ ಮುಕ್ತವಾದಂಥ ಒಂದು ಆ, ವಾತಾವರಣ ನಿರ್ಮಾಣ ಆಗ್ಬೇಕು. ಸೊ ಅಂಥದ್ದಕ್ಕೆ ನಾವು ಇಲ್ಲಿ ಶಾಸನ ಮಾಡ್ತಕ್ಕಂಥವರಲ್ಲಿ ನಮ್ಮ ಶಾಸನಗಳಲ್ಲಿ ಅದನ್ನ ಅಳವಡಿಸ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಇದೆ. ಸೊ ಅದನ್ನ ತಾವು ಅವರನ್ನ ವಿಶೇಷವಾಗಿ ಇವತ್ತು ಅವ್ರನ್ನ ಕರೆಸಿದ್ದೀರಾ ಮತ್ತು ಈ ಸಭೆಯಲ್ಲಿ ಅವ್ರಿಗೊಂದು ಮಾನ್ಯತೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅದಕ್ಕೆ ನ- ತಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಮಾನ್ಯ ಸಭಾಧ್ಯಕ್ಷರಿಗೆ. ಈ ರೀತಿಯಾದಂಥ ಒಂದು ವಿನೂತನವಾದಂಥ ಪ್ರಯೋಗಗಳು ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿಯೂ ಎಲ್ಲರಲ್ಲೂ ಕೂಡ ಕೆಲವು ವಿಚಾರಗಳ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದು ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಸೊ ಅದರಿಂದ ಇದು ಒಂದು ಒಳ್ಳೆಯ ಪ್ರಯೋಗ ಅಂತಲೂ ಕೂಡ ಹೇಳಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಯಾವ ಯಾವ ರೀತಿಯಲ್ಲಿ ನಾವು ಅವರನ್ನ ಒಂದು ಸರಿ ಒಂದು ಸಮಾನ ಸಮಾಜ, ಒಂದು ಆ, ಸಮಾನಾಂತರವಾದಂತಹ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೂ ಕೂಡ ನಾನು ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನನ್ ಕೂಡ ನನ್ನ ಜೊತೆನೂ ಕೂಡ ಫೋನಲ್ಲಿ ಮಾತಾಡಿದ್ರಿ ನೀವು. ನಾನು ಮರ್ತು ಬಿಟ್ಟಿದ್ದೆ ಈ ವಿಚಾರನ ತಮ್ಗೆ ತಿಳಿಸ್ಬೇಕು ಅಂತ ಹೇಳಿ ಹೇಳಿದ್ರಿ.
ಬಿ ಬಿ ಎಸ್ ಎಲ್ ಮುಂದೆ
ಇವತ್ತು ಅಲ್ಲಿ ಕೂತಿರುವಂತ ಹೇಳ್ಬೋದಲ್ಲ, ಮಂಗಳಮುಖಿನ ಕರೆಕ್ಟ್ ಅಲ್ಲ? ಆ ಮಂಗಳಮುಖಿಯವರು ಹಾ
ಅಲ್ಪಸಂಖ್ಯಾತ, ಲೈಂಗಿಕ ಅಲ್ಪಸಂಖ್ಯಾತ
ಹಾ ತೃತೀಯ ಲಿಂಗ ಅವ್ರು ಯಾರ್ಯಾರು ಬಂದಿದ್ದಾರೋ ಅವರೆಲ್ಲರಿಗೂ ಕೂಡ ನಾವು ಕೂಡ ನಮ್ಮ ಪಕ್ಷದ ಪರವಾಗಿ ಕೂಡ ಅವ್ರಿಗೆ ಗೌರವ ಸಲ್ಲಿಸುವಂಥದ್ದು, ಅಭಿನಂದನೆ ಕೊಡುವಂಥದ್ದು.
ಲೈಂಗಿಕ
ತಾವು ಇವರೊಬ್ಬರಿಗೆ ಅಲ್ಲ, ಯಾರು ತುಳಿತಕ್ಕೆ ಒಳಗಾಗಿದ್ದಾರೋ ಅವ್ರಿಗೂ ಹೇಳಿದ್ದೀರಾ, ಕೂಲಿ ಕಾರ್ಮಿಕರನ್ನು ನಾವು ಕರೆಸ್ತೀನಿ ಅಂತ ಹೇಳಿದ್ದೀರಾ.
ಒಂದೊಂದು ದಿವಸ ಒಬ್ಬೊಬ್ಬರು
ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯಾರ್ಯಾರು ಈ ತರ ನೆಗ್ಲೆಕ್ಟ್ ಸೆಕ್ಟರ್ಸ್ ಇದ್ದಾರೆ ಅವ್ರಿಗೆ ನಮ್ಗೊಂದು ಗೌರವ ಸಿಗುತ್ತೆ ಅನ್ನೋ ಭಾವನೆ ಆದ್ರೂ ನಾವು ಮೂಡಿಸ್ತಾ ಹೋಗ್ಬೇಕು. ಅವ್ರಿಗೆ ಕೊಡೋದು ಬಿಡೋದು ಆಮೇಲೆ, ಆದ್ರೆ ಸಮಾಜ ಎಲ್ಲದಕ್ಕಿಂತ ನೀವು ಎಷ್ಟೇ ಹಣ ಕೊಡಿ, ಬಟ್ಟೆ ಕೊಡಿ, ದಾನ ಮಾಡಿ, ಈಗ ಯಾರನ್ನೋ ಒಬ್ಬರನ್ನ ನಾವು ಕರಿತೀರಿ, ಒಂದ್ ಕೆಜಿ ಅಕ್ಕಿ ಕೊಟ್ಬಿಟ್ಟು ಆ ಏ ಹೋಗೋ ಅಂತ ಹೇಳ್ಬಿಟ್ರೆ ಅದ ಅಲ್ಲ, ಗೌರವದಿಂದ ನಡ್ಸ್ಕೊಳೋದು. ನೀವು ಒಂದ್ ಸ್ವಲ್ಪ ಆದ್ರೂ ಕೊಡಿ, ಗೌರವ ಬಹಳ ಮುಖ್ಯ. ಆ ಜನಕ್ಕೆ ಬೇಕಾಗಿರೋದು ಸಹಾಯಕ್ಕಿಂತ ಜಾಸ್ತಿ ಗೌರವ. ಆ ಗೌರವವನ್ನ ತಾವು ಈ ಸ್ಥಾನದಿಂದ ಕೊಟ್ಟಿದ್ದೀರಾ, ನಿಮ್ಗೆ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಎಲ್ಲರೂ.
ಮತ್ತೆ.